Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ಈ ಚಂದ್ರಗ್ರಹಣ, ಅವತ್ತು ಪೌರ್ಣಮಿ ಸಹ ಇದೆ. ಸೊ ಈ ಎನರ್ಜಿ ಎಲ್ಲ ಮುಗಿದ್ಮೇಲೆ ನಿಮ್ಮ ಎನರ್ಜಿ ಹೇಗಿರುತ್ತೆ, ನಿಮ್ಮ ರಿಲೇಶನ್ಶಿಪ್ ಹೇಗಿರುತ್ತೆ, ಫ್ಯೂಚರ್ ಹೇಗಿರುತ್ತೆ ಅಂತ ಚೆಕ್ ಮಾಡೋಣ. ಅಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು ಅಂತಂದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಮಾಡಿ, ಓಕೆನಾ? ಕಾಲ್ಸ್ ಎಲ್ಲ ಮಾಡಬೇಡಿ, WhatsApp ಮಾಡಿ ನೀವು ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಳಿ ಗೈಸ್. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂಡ್ ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ತುಂಬಾ ಜನಕ್ಕೆ ಇದು ರೆಸೊನೇಟ್ ಆಗುತ್ತೆ because changes, ಈಗ ಈ ಪೌರ್ಣಮಿ ಆದ್ಮೇಲೆ, ಈ ಗ್ರಹಣ ಆದ್ಮೇಲೆ ಏನ್ ಚೇಂಜಸ್ ಬರ್ತಿದೆ, ಓಕೆನಾ? ಯೂನಿವರ್ಸ್ ನಂಗೆ ಇಲ್ಲಿ ಕ್ಲಾರಿಟಿ ಕೊಡಿ, ಕ್ಲಿಯರ್ ಆಗಿ ತಿಳಿಸ್ಕೊಡಿ. ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಈ ಗ್ರಹಣ ಆದ್ಮೇಲೆ ಏನ್ ಚೇಂಜಸ್ ಇದೆ, ಚಂದ್ರಗ್ರಹಣ ಆದ್ಮೇಲೆ, ಅಂಡ್ ಅವ್ರ ಎನರ್ಜಿ ಹೇಗ್ ಶಿಫ್ಟ್ ಆಗ್ತಾ ಇದೆ, ಅವ್ರ ರಿಲೇಶನ್ಶಿಪ್ ಆಗಿರ್ಬೋದು, ಕ್ಯಾರಿಯರ್ ತಿಳಿಸಿ. ಓಕೆ ಓಕೆ ಸಿ ಇಲ್ಲಿ ತುಂಬಾ ಜನ ಹೆಲ್ತ್ ವೈಸ್ ಅಪ್ಸೆಟ್ ಆಗಿದ್ದೀರಾ, ಹೆಲ್ತ್ ಸರಿ ಇಲ್ಲ ಅನ್ನೋದು ಸಹ ಕಾಣ್ತಾ ಇದೆ. ಅಂಡ್ ತುಂಬಾ ಸೈಲೆಂಟ್ ಆಗಿ ಮೂಡಿ ತರ ಇರ್ತೀರಾ, ನಿಮ್ಗೆ ಏನೇ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ಸುಮ್ನೆ ಅನ್ನೆಸೆಸರಿ ಸುಮ್ನೆ ಮೈಂಡ್ ನ ಡಿಸ್ಟರ್ಬ್ ಮಾಡ್ಕೊಂಡು ನೀವು ಕೂತಿರ್ತೀರಾ, ಸುಮ್ನೆ ಟೈಮ್ ನ ವೇಸ್ಟ್ ಮಾಡ್ತಾ ಇದ್ದೀರಾ. ಇಲ್ಲಿ ತುಂಬಾ ಜನ ಸೀರಿಯಸ್ ಆಗಿ ಏನು ತಗೊಳ್ತಿಲ್ಲ. ಈಗ ಒಂದು ಸಣ್ಣ ಸಿಚುವೇಶನ್ಸ್ ಏನೋ ಒಂದು ಸಣ್ಣ ಡಿಸ್ಟರ್ಬ್ ಆಯ್ತು ಅಂತಂದ್ರು ತಲೆ ಮೇಲೆ ಬೆಟ್ಟ ಬಿದ್ದಂಗ್ ಕೂತಿರ್ತೀರಾ ನೀವು, ಏನ್ದ್ರ ಮೇಲೂ ಇಂಟ್ರೆಸ್ಟ್ ಅನ್ನೋದು ಕೊಡೋದಿಲ್ಲ. ಸೊ ಇದರಿಂದ ನಿಮ್ ಹೆಲ್ತ್ ಅನ್ನೋದು ಅಪ್ಸೆಟ್ ಅಪ್ಸೆಟ್ ಆಗ್ತಾ ಇದೆ. ಖಂಡಿತ ನೀವು ಇದ್ರ ಕಡೆ ಗಮನ ಕೊಡ್ಲೇಬೇಕು, because family ಅನ್ನೋದಿದೆ, ನೀವು ಅದ್ರ ಕಡೆ ಗಮನ ಕೊಡೋದಿಲ್ಲ.
ಅಂಡ್ ಏನೋ ಒಂದು ವಿಚಾರವಾಗಿ ತುಂಬಾನೇ ಡಿಸ್ಟರ್ಬ್ ಆಗಿದ್ದೀರಾ, ಅದ್ರ ಬಗ್ಗೆ ಅದು ಸಿಗುತ್ತಾ ಇಲ್ವಾ ಅನ್ನೋ ಒಂದು ಯೋಚನೆ. ಮತ್ತೆ ಜಗ್ಲಿಂಗ್, ಏನ್ ಕೆಲ್ಸ ಮಾಡ್ಬೇಕಂದ್ರೂ ಕನ್ಫ್ಯೂಷನ್ ನಿಮ್ಗೆ, ಮಾಡ್ಲಾ ಬೇಡ್ವಾ ಅಂತ ಕ್ವಶನ್ಸ್ ಹಾಕೊಂಡೇ ದಿನ ಪೂರ್ತಿ ಕಾಲ ಕಳೀತೀರಾ ಹೊರ್ತು ಮಾಡೋದಿಲ್ಲ ನೀವು. ಡಿಪ್ರೆಷನ್ ಮತ್ತೆ ಹೆಲ್ಪ್ಲೆಸ್ ಫೀಲ್ ಆಗೋದು, ಏನ್ ಮಾಡ್ಬೇಕಂದ್ರುನು. ಈಗ ಒಂದ್ ಚಾರ್ಮ್ ಅನ್ನೋದು ಇರುತ್ತೆ ಪಕ್ಕದಲ್ಲಿ, ಆ ಕಡೆ ನೀವು ನೋಡೋದಿಲ್ಲ, ಬಟ್ ಏನ್ ಬೇಡವೋ ಅದ್ರ ಕಡೆನೆ ನೀವು ನೋಡ್ತಾ ಇರ್ತೀರಾ, ಗಮನ ಕೊಡೋದು ಆ ಕಡೆನೆ. ಸಿ ಇಲ್ಲಿ ನಿಮಗ್ ನೀವೇನೆ ಇಲ್ಲಿ ನೆಗೆಟಿವ್ನ ತುಂಬ್ಕೊಳ್ತಿದ್ದೀರಾ, ನಿಮಗ್ ನೀವೇ ನೆಗೆಟಿವ್ನ ತಗೊಳ್ತಿದ್ದೀರಾ. ಓಕೆನಾ? ಆದಷ್ಟು ಪಾಸಿಟಿವ್ ವೇನಲ್ಲಿ ಇರೋದಕ್ಕೆ ಟ್ರೈ ಮಾಡಿ, because satisfaction ಅನ್ನೋದು ತುಂಬಾನೇ ಮುಖ್ಯ. ಸಮಾಧಾನ ಅನ್ನೋದನ್ನ ನಮಗ್ ನಾವೇ ಇರೋದ್ರಲ್ಲೇ ನಾವು ಸಮಾಧಾನ ಪಡ್ಕೋಬೇಕು. ಇವಾಗ ಇಲ್ದಿರ ಇರೋದ್ನ ನಮ್ ಕೈಯಲ್ಲಿ ಆಗುತ್ತೆ ಪಡ್ಕೊಳ್ಳೋದಕ್ಕೆ ಅಂದ್ರೆ ಅದಕ್ಕೊಂದು ಹಾರ್ಡ್ ವರ್ಕ್ ಅಂತ ಮಾಡ್ಬೇಕಂದ್ರೆ ಈ ಡಿಪ್ರೆಷನ್ ಮೋಡಿಂದ ಈ ಎಲ್ಲಾ ಸಿಚುವೇಶನ್ಸ್ ಇಂದ ಖಂಡಿತ ಹೊರಗ್ ಬಂದ್ರೇನೆ ಅದನ್ನೆಲ್ಲ ನಾವು ಪಡ್ಕೊಳಕ್ ಸಾಧ್ಯ. ಸೊ ಅದ್ ಪಡ್ಕೊಳಕ್ ಆಗಲ್ವಾ, ಆಗ್ತಿಲ್ವಾ, ಆಗ ಇರೋದ್ರಲ್ಲೇ ಖುಷಿ ಪಡ್ಬೇಕು, ಇರೋದ್ರಲ್ಲೇ ಸಮಾಧಾನ ಇರ್ಬೇಕು. ಸೊ ಹಾಗಾದ್ರೂ ಅದು ಸಿಗುತ್ತೆ. ಬಟ್ ನೀವ್ ಹಂಗೂ ಮಾಡ್ತಾ ಇಲ್ಲ ಹಿಂಗೂ ಮಾಡ್ತಾ ಇಲ್ಲ ಅಂತಂದ್ರೆ ತುಂಬಾನೇ ಕಷ್ಟ ಇದೆ. ಗ್ರೋತ್ ಮಾಡ್ಬೇಕು. ಈ ನಿಮ್ಗೆ ಹೆಂಗಾಗ್ಬಿಟ್ಟಿದೆ ಎನರ್ಜಿ ಅಂತಂದ್ರೆ ಈವ್ನಿಂಗ್ ವರ್ಗೂ ನೀವು ಕಾಲ ತಳ್ತೀರ, ಆಮೇಲೆ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನೀವು ಮಾಡ್ತೀರಾ. ಆಗ ಯೋಚನೆ ಮಾಡ್ತೀರಾ, ಏ ನಾಳೆಯಿಂದ ನಾನು ಹಿಂಗ್ ಮಾಡ್ಬಾರ್ದು, ಒಂದ್ ಸ್ಪೋರ್ಟಿವ್ ಆಗಿ ಎಲ್ಲ ಇಷ್ಟ್ ಗಂಟೆಗೆ ನಾನು ಮುಗಿಸ್ಬೇಕು, ಏನೇನೋ ಅನ್ಕೊಳ್ತೀರಾ. ಬಟ್ ರಿಪೀಟ್ ಅದೇ, ನಾಳೆ ಕೆಲ್ಸನ ಇವತ್ ಮಾಡಿ ನೀವು ಖಂಡಿತ ಚೇಂಜಸ್ ನೋಡ್ತೀರಾ. ಓಕೆನಾ? ಇಲ್ಲಿ ತುಂಬಾ ಜನ ಇಲ್ಲಿ ಜಾಬ್ ವಿಚಾರವಾಗೇನೆ ಇಲ್ಲಿ ತಲೆ ಕೆಡ್ಸ್ಕೊಂಡಿರೋದು. ಸ್ಟೇಬಲ್ ಆಗ್ಬೇಕು, ಸ್ಟೇಬಲ್ ಆಗ್ಬೇಕು, ಸ್ಟೇಬಲ್ ಆಗ್ಬೇಕು, ಅರ್ನಿಂಗ್ಸ್ ಮಾಡ್ಬೇಕು ಅಂತ ನೀವು ಜಪ ಮಾಡ್ತಾನೆ ಇದ್ದೀರಾ ಹೊರತು ಎಲ್ಲಿ ಅಲ್ಲಿ ಆಕ್ಷನ್ಸ್ ಇಲ್ಲ. ಸುಮ್ನೆ ಅದ್ರ ಬಗ್ಗೆ ನೀವು ವಿಸುವಲೈಸ್ ಮಾಡ್ತಾ ಇದ್ದೀರಾ, ಅಲ್ಲಿ ಆಕ್ಷನ್ಸ್ ಅನ್ನೋದಿಲ್ಲ. ಸೊ ಮೂಡಿ ಆಗೋಗಿದ್ದೀರಾ, ಕಂಪ್ಲೀಟ್ ಆಗಿ ಮೂಡಿ ಆಗ್ಬಿಟ್ಟಿದ್ದೀರಾ ನೀವು. ಓಕೆನಾ? ಸೊ ಚೇಂಜಸ್ ಅನ್ನೋದು ನೀವು ತಗೋಬೇಕು. ನೋಡಿ, ಇಂಥ ಟೈಮಲ್ಲೆಲ್ಲ ನೀವು ತುಂಬಾ ಆಕ್ಟಿವ್ ಆಗಿರ್ಬೇಕು, ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದನ್ನ ಇಟ್ಕೋಬೇಕು. ನೀವು ಆ ಪಾಸಿಟಿವ್ ವೈಬ್ಸೇ ಇಲ್ಲ ಅಂತಂದ್ರೆ ಇಲ್ಲಿ ಯೂನಿವರ್ಸ್ ಇಂದ ಚೇಂಜಸ್ ಬರ್ಬೇಕು, ಆಗ್ಬೇಕು ಅಂತಂದ್ರೆ ಇಲ್ಲಿ ನಾವು ಆಕ್ಚುಲ್ ಆಗಿ ಚೇಂಜ್ ಆಗ್ಬೇಕು. ಈಗ ನಾವು ಒಂದ್ ಪರ್ಸೆಂಟ್ ಚೇಂಜ್ ಆದ್ವಿ ಅಂತಂದ್ರೆ ಅಲ್ಲಿ ಯೂನಿವರ್ಸ್ ಬಂದು ನಮ್ಗೆ ಸಪೋರ್ಟ್ ಮಾಡುತ್ತೆ ಇನ್ನೂ ಒಂದು ಐದ್ ಪರ್ಸೆಂಟ್ ಅಷ್ಟು ಚೇಂಜ್ ಆಗೋದಿಕ್ಕೆ. ಸೊ ಫಿಫ್ಟಿ ಪರ್ಸೆಂಟ್ ನೀವು ಚೇಂಜ್ ಆದ್ರಿ ಅಂತಂದ್ರೆ ಇನ್ನೊಂದಷ್ಟು ಚೇಂಜ್ ಆಗ್ತೀರಲ್ವಾ? ಓಕೆನಾ? ರಿಲೇಶನ್ಶಿಪ್ ವೈಸ್ ಏನ್ ಚೇಂಜಸ್ ಬರ್ತಾ ಇದೆ ನೋಡೋಣ. ಯೂನಿವರ್ಸ್ ನಂಗೆ ಇಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವರ ರಿಲೇಶನ್ಶಿಪ್ ವೈಸ್ ಅವ್ರ ಪರ್ಸನಲಿ ಏನ್ ಚೇಂಜಸ್ ಬರ್ತಾ ಇದೆ ಈ ಚಂದ್ರಗ್ರಹಣ ಮುಗಿದ್ಮೇಲೆ, ಏನ್ ಎನರ್ಜಿ ಇದೆ ಅಂತ ತಿಳಿಸಿ.
ಸುಮ್ನೆ ಟೈಮ್ ವೇಸ್ಟ್ ಆಗುತ್ತೆ, ಫ್ಯೂಚರ್ನ ನಾವು ಪಾಸ್ ಮಾಡ್ಬಿಡ್ತೀವಿ, ಅನ್ಕೊಂಡಂಗ್ ಇರೋದಿಲ್ಲ. ಸೊ ಇವತ್ತೇ ಎದ್ದು ಇವತ್ತೇ ಮಾಡ್ಬೇಕು, ಏನೇ ಮಾಡ್ಬೇಕಂದ್ರು. ಓಕೆ, ಇಲ್ಲಿ ನೋಡಿ, ನೀವು ಲವ್ ಮ್ಯಾರೇಜ್ ಆಗ್ಬೇಕು ಅಂತ ಇರ್ಬೋದು, ಅಥವಾ ಅರೇಂಜ್ ಆಗಿ ಲವ್ ಅಲ್ಲಿ ಸಹ ಇರ್ಬೋದು ತುಂಬಾ ಜನ. ಇಲ್ಲಿ ನಿಮ್ ಪರ್ಸನ್ಗೆ ಈಗೋ ಅನ್ನೋದು ಕಾಣಿಸ್ತಿದೆ. ನೀವು ತುಂಬಾನೇ ವೇಟ್ ಮಾಡಿದೀರಾ ಈ ರಿಲೇಶನ್ಶಿಪ್ ಅಲ್ಲಿ ಚೇಂಜಸ್ ನ ನೋಡೋದಿಕ್ಕೆ. ಜಸ್ಟಿಸ್ ಅನ್ನೋದು ಆಗ್ಲೇ ಇಲ್ಲ ಇಲ್ಲಿ. ತುಂಬಾನೇ ನಿದ್ದೆ ಕೆಟ್ಟಿದ್ದೀರಾ ಈ ರಿಲೇಶನ್ಶಿಪ್ ವೈಸ್ ಅಲ್ಲಿ, ಏನು ಚೇಂಜಸ್ ಅನ್ನೋದು ಬರ್ಲೇ ಇಲ್ಲ. ಸೊ ನೀವು ಕೆಲಸ ಮಾಡ್ತಿದ್ರಿ, ಈ ರಿಲೇಶನ್ಶಿಪ್ ಅಲ್ಲಿ ಏನ್ ಚೇಂಜಸ್ ಬರುತ್ತೆ ಅನ್ನೋದನ್ನ ವೇಟ್ ಮಾಡ್ಕೊಂಡೇ ನೀವು ಕಾಲ ತಳ್ಬಿಟ್ಟಿದ್ದೀರಾ, ತುಂಬಾ ಟೈಮ್ ವೇಸ್ಟ್ ಆಗಿದೆ. ಸೊ ಫೈನಲಿ ಇಲ್ಲಿ ತುಂಬಾ ಚೇಂಜಸ್ ಅನ್ನೋದು ಬರ್ತಾ ಇದೆ. ಅಂಡ್ ಫ್ಯಾಮಿಲಿಗಳು ಒಪ್ಪಿ ಇದು ಲವ್ ಮ್ಯಾರೇಜ್ ಆಗಿದ್ರು ಅರೇಂಜ್ ಮ್ಯಾರೇಜ್ ಮಾಡೋ ಚಾನ್ಸಸ್ ತುಂಬಾನೇ ಕಾಣ್ತಾ ಇದೆ. ಈ ಗ್ರಹಣ ಮುಗಿದ್ಮೇಲೆ ತುಂಬಾ ಜನಕ್ಕೆ ಮದ್ವೆ ಯೋಗ ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಅಂಡ್ ನಿಮ್ಮ ನಿಮಗ್ ನೀವೇ ತಪ್ಪು, ಈಗ ಪರ್ಸನ್ ಏನೋ ಮಿಸ್ಟೇಕ್ ಮಾಡಿರ್ಬೋದು ಅಥವಾ ಪೋಸ್ಟ್ಪೋನ್ ಮಾಡಿರ್ಬೋದು, ನಂದ್ ಏನೋ ಮಿಸ್ಟೇಕ್ ಇದೆ ಅಂತ ನಿಮ್ಮನ್ ನೀವೇ ಬೈಕೊಳ್ತಿದ್ರಿ ಅನ್ನೋದು ಸಹ ಕಾಣ್ತಾ ಇದೆ ಇಲ್ಲಿ. ಅಂಡ್ ಜಜ್ಮೆಂಟ್, ಈಗ ನಿಮ್ ಮನೆಯಲ್ಲಿ ಮದ್ವೆ ಅನ್ನೋದು ಸೆಟ್ ಆಗಿದೆ, ಬಟ್ ಅದು ಪೋಸ್ಟ್ಪೋನ್ ಆಗ್ತಾ ಇದೆ. ಸೊ ಈ ರಿಲೇಟಿವ್ಸ್ ಕಡೆಯಿಂದ ಆಗಿರ್ಬೋದು, ಫ್ರೆಂಡ್ಸ್ ಅವ್ರ ಕಡೆಯಿಂದ ಎಲ್ಲ ನೀವು Negative ಥಾಟ್ಸ್ನೇ ನೀವು ತಗೊಂಡಿದ್ದೀರಾ. ಅವ್ರ ಕಡೆಯಿಂದ Negative Negative ಆಗೇ ಮಾತಾಡಿದ್ದಾರೆ ಅವರು ಸಹ ನಿಮ್ಗೆ. ಸೊ ಹಾಗೆಲ್ಲ ನೀವು ತುಂಬಾ ಸೈಲೆಂಟ್ ಆಗಿರೋದುಂಟು ಇಲ್ಲಿ. ನಿಮ್ ಪರ್ಸನ್ ಇಲ್ಲಿ ನಿಮ್ಗೆ ಏನೋ ಒಂದು ಹೇಳ್ಬೇಕು, ಅದು ಅವ್ರ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು ಇಲ್ಲಿ, because ಇದು ಮದ್ವೆ ವಿಚಾರವಾಗಿ ಸೂಚಿಸ್ತಾ ಇದೆ ಇಲ್ಲಿ. ತುಂಬಾ ಜನ ಯಾರಿಲ್ಲಿ ಸಿಂಗಲ್ಸ್ ಇದ್ದೀರಾ ಅಥವಾ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಇವರಿಗೆಲ್ಲ ಮದ್ವೆ ಆಗೋ ಚಾನ್ಸಸ್ ತುಂಬಾನೇ ಕಾಣ್ತಾ ಇದೆ ಈ ಗ್ರಹಣ ಆದ್ಮೇಲೆ. ಓಕೆನಾ? ಅದು ಫ್ಯಾಮಿಲಿನೇ ಸೇರ್ಸಿ ಮಾಡ್ತಾ ಇರೋ ಅಂತ ಇದು ಕಾಣ್ತಾ ಇದೆ. ಒಂದು ಗುಡ್ ನ್ಯೂಸ್ ಅಂತ ಸಹ ಹೇಳ್ಬೋದು ಇದನ್ನ. ಅಥವಾ ನೀವು ಬ್ರೇಕಪ್ ಆಗಿದ್ದೀರಾ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅಂತಂದ್ರೂ ಪ್ಯಾಚಪ್ ಆಗೋ ಚಾನ್ಸಸ್ ತುಂಬಾನೇ ಕಾಣ್ತಾ ಇದೆ ಇಲ್ಲಿ. ಅಂಡ್ ತುಂಬಾ ಜನದ್ದು ಕರ್ಮ ಅನ್ನೋದು ಎಂಡ್ ಆಗ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಟೆನ್ ಟೆನ್ ಇದೆ, ಲೆವೆನ್ ಇದೆ, ಇಲ್ಲಿ ಒಂದು ಟೆನ್ ಇದೆ, ಇಲ್ಲೊಂದು ಟೆನ್ ಇದೆ. ಸೊ ತುಂಬಾ ಜನದ್ದು ಏನೋ ಒಂದು ಕರ್ಮ ಅನ್ನೋದು ಪಾಸ್ಟ್ ಲೈಫ್ ಆಗಿರ್ಬೋದು, ಈ ಲೈಫಲ್ಲಿ ಈ ಪಾಸ್ ಈ ಪ್ರೆಸೆಂಟ್ ಲೈಫಲ್ಲೇ ನೀವು ಏನೋ ತಪ್ಪುಗಳನ್ನ ಮಾಡಿರ್ಬೋದು. ಅದು ಅದು ಗಿಲ್ಟ್ ಫೀಲ್ ಅನ್ನೋದಿತ್ತು, ಅದರಿಂದ ನೀವು ತುಂಬಾ ಜನ ಹೊರಗೂ ಸಹ ಬಂದಿದ್ದೀರಾ. ಏನೋ ಒಂದು ಒಂದು ಕರ್ಮ, ಅದು Negative ಆಗಿರ್ಬೋದು ಅಥವಾ ಪಾಸಿಟಿವ್ ಆಗಿರ್ಬೋದು, ಅದು ಎಂಡ್ ಆಗ್ತಾ ಇದೆ ಇಲ್ಲಿ.
ಓಕೆನಾ? ನಿಮ್ ಪರ್ಸನ್ ಕಡೆ, ನಿಮ್ ಪರ್ಸ್ ಈವನ್ ಅದು ನಿಮ್ ಪರ್ಸನ್ಗೂ ಸಹ ಅನ್ವಯಿಸುತ್ತೆ. ಈಗ ನಿಮ್ ಪರ್ಸನ್ ಇಷ್ಟು ದಿನ ಅವರು ಟೈಮ್ ಪಾಸ್ ಮಾಡಿರ್ಬೋದು, ಕೆಲಸ ಮಾಡ್ದಿಲ್ದಿರ, ಬಟ್ ಈಗ ಸಡನ್ ಆಗಿ ಅವ್ರಿಗೆ ಇಂಟ್ರೆಸ್ಟ್ ಬಂದಿದೆ, ನಾನು ಅರ್ನ್ ಮಾಡ್ಬೇಕು, ಸಂಪಾದನೆ ಮಾಡ್ಬೇಕು ಅಂತ. ಸೊ ಜವಾಬ್ದಾರಿ ಅನ್ನೋದು ಬರ್ತಾ ಇದೆ, ಮದ್ವೆ ಆಗ್ಬೇಕು ಅನ್ನೋ ಒಂದು ಥಾಟ್ ಬಂದಿದೆ ಅವರಿಗೆ. ಖಂಡಿತ ಈ ಟ್ವೆಂಟಿ ಟ್ವೆಂಟಿ ಫೈವ್ ಫೈವ್ ಅಲ್ಲೇನೆ ತುಂಬಾ ಜನ ಮದ್ವೆ ಆಗ್ತಾ ಇದ್ದೀರ. ಅರೇಂಜ್ ಮ್ಯಾರೇಜ್ ಆಗಿರ್ಬೋದು ಅಥವಾ ಲವ್ ಮ್ಯಾರೇಜ್ ಆಗಿರ್ಬೋದು. ಅವ್ರಲ್ಲೂ ಅಷ್ಟೇ ಸ್ಟೇಬಲ್ ಲೈಫ್ ಅನ್ನೋದು ಬರ್ತಾ ಇದೆ ನಿಮ್ ಪರ್ಸನ್ ಲೈಫಲ್ಲಿ. ಸೊ ಅದಕ್ಕೇನೆ ಅವರು ಮದ್ವೆ ಅನ್ನೋ ವಿಚಾರನ ಮುಂದೆ ತರ್ತಾ ಇದ್ದಾರೆ. ಓಕೆನಾ? ಪಾಸಿಟಿವ್ ಎನರ್ಜಿ ಇದೆ, ಬಟ್ ಇಲ್ಲಿ ಮಾತ್ರ ಕೆಲವರಿಗೆ ಕೆಲವರು ಎಲ್ಲ ಪೋಸ್ಟ್ಪೋನ್ ಮಾಡೋದ್ರಿಂದ ಏನು ವರ್ಕ್ ಆಗೋದಿಲ್ಲ ಅಷ್ಟೆ. ಅದರಿಂದ ನೀವು ನಿಮ್ಮನ್ನ ನೀವು ಚೇಂಜ್ ಮಾಡ್ಕೊಳ್ಬೇಕು. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ನಂಗೆ ಕ್ಲಾರಿಫೈ ಮಾಡಿ. ಓಕೆ, ಇಲ್ಲಿ ಹೆಲ್ತ್ ವಿಚಾರನ ಸ್ವಲ್ಪ ಗಮನ ಇಟ್ಟು ನೋಡ್ಕೊಳ್ಳಿ. ತುಂಬಾ ಜನಕ್ಕೆ ಹೆಲ್ತ್ ಅಪ್ಸೆಟ್ ಆಗೋ ಚಾನ್ಸಸ್ ತುಂಬಾ ಇದೆ ಇಲ್ಲಿ. ಸೊ ಇಷ್ಟ ದಿನ ನೀವ್ ಏನ್ ಪ್ರಾಬ್ಲಮ್ಸ್ ಎಲ್ಲ ನೀವು ಫೇಸ್ ಮಾಡ್ತಾ ಇದ್ರಲ್ವಾ, ಖಂಡಿತ ಅದು ಸಹ ಎಂಡ್ ಆಗ್ತಾ ಇದೆ. ಎಂಡ್ ಆಗಿ ನ್ಯೂ ಬಿಗಿನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ ಓವರ್ ಆಲ್ ನಿಮ್ ಲೈಫ್ ಅಲ್ಲಿ. ಟ್ರಾವೆಲಿಂಗ್ ಅನ್ನೋದು ಕಾಣಿಸ್ತಾ ಇದೆ. ಇನ್ಫ್ಲೂಯೆನ್ಸ್ ಎನರ್ಜಿ ಅನ್ನೋದು ಎಂಡ್ ಆಗ್ತಾ ಇದೆ ಇಲ್ಲಿ. ಈಗ ನಿಮ್ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಯಾರೋ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ರು, ಫ್ರೆಂಡ್ಶಿಪ್ ಅಲ್ಲಿ ಆಗಿರ್ಬೋದು, ನಿಮ್ ಫ್ಯಾಮಿಲಿಗೆ ಯಾರೋ ಒಬ್ರು ಇನ್ಫ್ಲೂಯೆನ್ಸರ್ ಇದ್ರು ಅನ್ಸುತ್ತೆ, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಮಾತಾಡೋ ಅಂತವ್ರು, ಅವರು ಸಹ ಇಲ್ಲಿ ಎಂಡ್ ಆಗ್ತಾ ಇದ್ದಾರೆ. ಮೇನ್ ಆಗಿ ಇವರಿಂದಾನೇ ಅಪ್ಪ ಲೈಫ್ ಹಾಳಾಗೋದು, ಇನ್ಫ್ಲೂಯೆನ್ಸ್ ಮಾಡೋರಿಂದ. ತುಂಬಾ ಜನ ಅದರಿಂದ ಈ ರೀತಿ ಮಾಡ್ಬಾರ್ದು ಅಂತ ಪಾಠ ಕಲ್ತಿರೋದು ಇದೆ, ಬಟ್ ಸ್ಟಿಲ್ ಕೆಲವ್ರು ಮಾಡ್ತಾರೆ ಇನ್ಫ್ಲೂಯೆನ್ಸ್ ಮಾಡೋದು, ಈ ಗಾಸಿಪ್ ಮಾಡೋದು, ಅದೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಅದು. ಅದರಿಂದ ಒಬ್ರ ಲೈಫ್ ಹಾಳಾಗುತ್ತೆ ಹೊರ್ತು ಏನು ಉದ್ಧಾರಕ ಆಗೋದಂತೂ ಇಲ್ಲ. ಓಕೆನಾ? ಸೊ ಈಗ ನೆಕ್ಸ್ಟು ಸಿಂಗಲ್ ಆಗಿದ್ದು ಮದ್ವೆ ಆಗೋರಿಗೂ ಅಷ್ಟೇ ಜೆನ್ಯೂನ್ ಪರ್ಸನ್ ಸಿಗ್ತಾ ಇದ್ದಾರೆ. ಅಂಡ್ ಇದು ಬಿಟ್ರೆ ಹೆಲ್ತ್ ಹೆಲ್ತ್ ಅಪ್ಸೆಟ್ ಆಗೋದು ಒಂದೇ ಇಲ್ಲಿ Negative ಆಗಿ ಕಾಣ್ತಾ ಇರೋದು. ಸೊ ಅದು ಬಂದು ನಿಮ್ಮಿಂದಾನೇ ನೀವೇ ಹೆಲ್ತ್ ಅಪ್ಸೆಟ್ ಮಾಡ್ಕೊಳ್ತೀರಾ. ಎಲ್ಲಿಲ್ದಿ ಸುಮ್ನೆ ಆಲೋಚನೆ ಮಾಡೋದು, ಏನೋ ವಿಚಾರವಾಗಿ ಇಲ್ ಇರೋದೇ ಇಲ್ಲ, ಅದು ವಿಚಾರನೇ ಇರೋದಿಲ್ಲ, ಅದ್ರ ಬಗ್ಗೆ ಸುಮ್ನೆ ವೇಟ್ ಮಾಡ್ಕೊಂಡ್ ಕುತ್ಕೊಳ್ಳೋದು.
ಏನೋ ಮಾಡಕ್ ಹೋಗ್ತೀರಾ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಬಿಟ್ಬಿಡೋದು. ಸೊ ಅಂಥದ್ರಿಂದ ಇಲ್ಲಿ ಹೆಲ್ತ್ ಅಪ್ಸೆಟ್ ಅನ್ನೋದು ಒಂದು ಬಿಟ್ರೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ ಇಲ್ಲಿ. ಸೊ ಅದರಿಂದನೇ ಮನ್ಸಿಗೆ ಸ್ವಲ್ಪ ನೋವು ಮಾಡ್ಕೊಳ್ತೀರಾ, ಈಗ ಈಗ ಇರ್ಬಾರ್ದಿತ್ತು, ಈಗ ಆಗೋಯ್ತು ಅನ್ನೋದು. ಅದ್ ಬಿಟ್ರೆ ಏನೇ ಪ್ರಾಬ್ಲಮ್ಸ್ ಇದ್ರೂನು ಖಂಡಿತ ಇಲ್ಲಿ ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ ನಿಮ್ ಲೈಫಲ್ಲಿ. ಓಕೆನಾ? ಸುಮ್ನೆ ಅನ್ನೆಸೆಸರಿ ಯಾರು ಯೋಚನೆ ಮಾಡ್ಬೇಡಿ, ಧೈರ್ಯವಾಗಿರ್ಬೇಕು, ಫೇಸ್ ಮಾಡ್ಬೇಕು. ಫೇಸ್ ಮಾಡ್ತೀವಿ ಅನ್ನೋ ಒಂದು ಧೈರ್ಯ ಬಂತು ಅಂದ್ರೆ ಯಾರು ಏನ್ ಬೇಕಾದ್ರೂ ಗೆಲ್ತಾರೆ. ಓಕೆ, ಯೂನಿವರ್ಸ್ ನಂಗೆ ಇಲ್ಲಿ ಗೈಡೆನ್ಸ್ ಕೊಡಿ ಓವರ್ ಆಲ್ ಈ ರೀಡಿಂಗ್ ಮೇಲೆ ನನ್ನ ವ್ಯೂವರ್ಸ್ಗೆ. ಮ್ಯಾನಿಫೆಸ್ಟ್ ಯಾರೆಲ್ಲ ಮಾಡ್ತಿದ್ದೀರಾ, ತುಂಬಾ ಜನ ಈ ಅಫರ್ಮೇಶನ್ಸ್ ಓದೋದಾಗಿರ್ಬೋದು, ಮ್ಯಾನಿಫೆಸ್ಟ್ ಮಾಡೋದು, ಒಂದ್ ಪಾಸಿಟಿವ್ ಥಾಟ್ಸ್ನ ನಿಮ್ ಮೈಂಡ್ಗೆ ತುಂಬಿಸ್ಕೊಳ್ಳೋದು, ಅಂಥವ್ರದ್ದೆಲ್ಲ ಇಲ್ಲಿ ಆನ್ಸರ್ ಸಿಗ್ತಾ ಇದೆ ಈ ಗ್ರಹಣ ಆದ್ಮೇಲೆ. ಖಂಡಿತ ಮದ್ವೆ ಮದ್ವೆ ಸಿ ತುಂಬಾ ಜನಕ್ಕೆ ಇಲ್ಲಿ ಮದ್ವೆ ಆಗೋ ಯೋಗ ಬರ್ತಾ ಇದೆ ಇಲ್ಲಿ. ಸಿಂಗಲ್ಸ್ ಎಲ್ಲ ಯಾರು ಬೇಜಾರ್ ಮಾಡ್ಕೊಂಡಿದ್ರಿ ಅವರಿಗೆ. ಓಕೆನಾ? ಇಲ್ಲಿ ಗೈಡೆನ್ಸ್ ಏನ್ ಬಂದಿದೆ ಅಂತಂದ್ರೆ, ನೀವು ಇಷ್ಟು ದಿನ ಏನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಏನ್ ರಿಚುವಲ್ಸ್ ಮಾಡ್ತಾ ಇದ್ದೀರಾ, ಏನ್ ಅಫರ್ಮೇಶನ್ಸ್ ಓದ್ತಾ ಇದ್ದೀರಾ, ಏನೆಲ್ಲ ನೀವು ಟ್ರೈ ಮಾಡ್ತಾ ಇದ್ದೀರಾ ನಿಮ್ ಲೈಫಲ್ಲಿ, ಏನ್ ಅಟ್ರಾಕ್ಟ್ ಮಾಡೋದಕ್ಕಾಗಿರ್ಬೋದು, ಅಥವಾ ಒಂದ್ ಪರ್ಸನ್ ಉಳ್ಸ್ಕೊಳ್ಳೋದಕ್ಕಾಗಿರ್ಬೋದು, ಅಥವಾ ಒಂದ್ ಪರ್ಸನ್ ರಿಯೂನಿಯನ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಖಂಡಿತ ಅದೆಲ್ಲ ವರ್ಕ್ ಆಗ್ತಾ ಇದೆ ಇಲ್ಲಿ. ಅಂಡ್ ಒಂದು ಫ್ಲೋನಲ್ಲಿ ಹೋಗುತ್ತೆ ಇನ್ಮೇಲೆ ರಿಲೇಶನ್ಶಿಪ್ ಅನ್ನೋದು. ಈಗೋ ಅನ್ನೋದು ವ್ಯಾನಿಶ್ ಆಗ್ತಾ ಇದೆ ಇಲ್ಲಿ. ಓಕೆನಾ? ಖಂಡಿತ ಇಲ್ಲಿ ಕಾಂಟ್ಯಾಕ್ಟ್ ಅನ್ನೋದು ತುಂಬಾ ಜನ ನಿಮ್ ಪರ್ಸನ್ ನಿಮ್ ಜೊತೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಖಂಡಿತ ಈ ವೀಕಲ್ಲಿ ಕಾಂಟ್ಯಾಕ್ಟ್ ಸಹ ಮಾಡ್ತಾರೆ. ಒಂದು ಬ್ಯಾಲೆನ್ಸ್ ಬರ್ತಾ ಇದೆ. ಮ್ಯಾರೇಜ್ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ತೋರಿಸ್ತಾ ಇದೆ ಎನರ್ಜಿ. ಓಕೆನಾ? ಯಾರು ಸ್ವಲ್ಪ ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತೀರಾ ಏನಾದ್ರೂ ಒಂದ್ ಕೆಲಸ ಮಾಡೋದಕ್ಕೆ, ದಯವಿಟ್ಟು ಎದ್ದು ಮಾಡಿ. ಏನೇ ಕೆಲಸ ಆಗಿರ್ಬೋದು, ಸಣ್ಣ ಸಣ್ಣ ವಿಚಾರನ ತಗೊಂಡು ಡಿಸ್ಟರ್ಬ್ ಆಗ್ಬೇಡಿ. ಒಂದ್ ಧೈರ್ಯ ಇರ್ಬೇಕು. ನಿಜ ಒಂದ್ ಪಾಸಿಟಿವ್ ಥಾಟ್ಸ್, ಆ ಪಾಸಿಟಿವ್ ಮೈಂಡ್ಸೆಟ್ ನಾವ್ ಇಟ್ಕೊಂಡ್ಬಿಟ್ರೆ ಆ Negative ಅನ್ನೋದು ಏನೂ ಮಾಡಕ್ ಸಾಧ್ಯ ಇಲ್ಲ. ಏನ್ ಬೇಕಾದ್ರೂ ಮಾಡ್ಬೋದು. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಯಾರಿಗೆಲ್ಲ ರೆಸೊನೇಟ್ ಆಗಿದೆಯಲ್ಲ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗಿಲ್ಲ ಅವ್ರು ಬಿಟ್ಬಿಡಿ. ಇದು ಜನರಲ್ ರೀಡಿಂಗ್. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು ಅಂತಂದ್ರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಓಕೆನಾ? ಮೆಸೇಜ್ ಮಾತ್ರ ಮಾಡಿ, ಕಾಲ್ಸ್ ಮಾಡಕ್ ಹೋಗ್ಬೇಡಿ. ಓಕೆನಾ? Thank you guys, bye.